ದಾಳಿ ಆಯಿತು, ತನಿಖೆ ಮಾಡದೆ ಮರೆಮಾಚಿತು. ಪೆಹಲ್ಗಾಮ್ ದಾಳಿ ಆಯಿತು, ಆ ದಾಳಿಯನ್ನು ಅಲ್ಲಿಗೆ ನಿಲ್ತು. ದೆಹಲಿಯಲ್ಲಿ ಬ್ಲಾಸ್ಟ್ ಆಯಿತು, ಅದು ಅಲ್ಲಿಗೆ ಮುಚ್ಚೋಯ್ತು. ಇವಾಗ ಮತ್ತೊಂದು ದಾಖಲೆ, ಮೋದಿ ಅವರ ಸೇರ್ಪಡೆ ಆಗ್ತಾ ಇದ್ದಾರೆ. ಭಾರತದ ಇತಿಹಾಸದಲ್ಲಿ ರೂಪಾಯಿ ಮೌಲ್ಯ ಕುಸಿತ ಕುಸಿದಿರೋದು ಇಂಥ ಪ್ರಧಾನಿ ನಮ್ಮ ದೇಶಕ್ಕೆ ಇದೇ ಮೊದಲು, ಇದೇ ಕೊನೆ ಆಗ್ಬೇಕು. ಆರ್ಥಿಕತೆಯ ಬಗ್ಗೆ ಜ್ಞಾನ ಇಲ್ಲದ ಆಡಳಿತಗಾರರು ಇರುವ ಕೇಂದ್ರ ಸರ್ಕಾರವನ್ನು ಈ ದೇಶದ ಜನ ಕಿತ್ತೊಗೆ ಒಗಿಬೇಕು. ಆ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತೇನು ಇವತ್ತು ರೂಪಾಯಿ ಮೌಲ್ಯ ಕುಸಿದಿದೆ, ಅದರಿಂದ ತೈಲ ಬೆಲೆಗಳು ಜಾಸ್ತಿ ಆಗ್ಬೋದು, ತರಕಾರಿಗಳು, ರೈತ ಬೆಳೆದಂಥ ತರಕಾರಿಗಳು ಜಾಸ್ತಿ ಆಗ್ಬೋದು, ಸರಕು ಸಾಗಾಣಿಕೆ ಆಗ್ಬೋದು, ಲ್ಯಾಪ್ಟಾಪ್ ಆಗ್ಬೋದು, ಮೊಬೈಲ್ ಫೋನ್ ಆಗ್ಬೋದು. ಹೀಗೆ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರಿ ವ್ಯತ್ಯಾಸ ಆಗ್ತಾ ಇದೆ, ಆಗುತ್ತೆ. ಅದರಿಂದ ದಯಮಾಡಿ ಇವತ್ತೇನು ಮೋದಿ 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 ಮೋದಿಯ ಸರ್ಕಾರ ಅಂತೇಳಿ ಬೀಗ್ತಾ ಇದ್ದಾರೆ, ಆ ಈ ದೇಶದ ಜನ ಮತ್ತೊಮ್ಮೆ ಈ ಕಡೆ ನೋಡಬೇಕು. ಯಾಕೆಂದ್ರೆ ವಿತ್ತ ಸಚಿವರು ಸೀತಾರಾಮ್ ಕೇಸ್, ಸೀತಾ ನಿರ್ಮಲಾ ಸೀತಾರಾಮ್ ಅವರು ಏನೆಲ್ಲ ಆಗಿದೆ, ಏನೂ ಆಗಲ್ಲ ಅಂತೇಳಿ ಬಿಂಬಿಸ್ತಾ ಇದ್ದಾರೆ. ಅಂದ್ರೆ ಈ ಎನ್ ಡಿ ಎ ಸರ್ಕಾರದ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ಯಾವುದೇ ಪ್ರಾಬ್ಲಮ್ ಆದ್ರೂ ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಆದ್ರೆ ಅದು ಮಧ್ಯಮ ವರ್ಗದ ಮೇಲೆ, ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರ್ತಾ ಇದೆ. ಇತ್ತ ಭಾರತದ ಜನತೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದೆ ಈ ದೇಶಕ್ಕೆ ಕಂಟಕ ಕಾದಿದ್ ಕಾದಿಟ್ಟ ಬುತ್ತಿ ಆಗ್ತಾ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.